ವೀಕ್ಷಕರೇ ನಮಸ್ಕಾರ ಹಾಗೂ ಸ್ವಾಗತ. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗಿನ ಅಭಿವೃದ್ಧಿಯನ್ನು ಅವಲೋಕಿಸ್ತಾ ಇದ್ವಿ. ಈಗಾಗಲೇ ಕೆಲವು ಕ್ಷೇತ್ರಗಳಲ್ಲಿ ಆದ ಬದಲಾವಣೆಗಳನ್ನು ನನ್ನ ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೀರಿ. ನೋಡದೇ ಇದ್ದವರು ನನ್ನ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ನ ಸಹಾಯದಿಂದ ನೋಡಬಹುದು. ಇಂದಿನ ವಿಡಿಯೋದಲ್ಲಿ ಇನ್ನೂ ಕೆಲವು ಕ್ಷೇತ್ರಗಳ ಬಗ್ಗೆ ಕಣ್ಣು ಹಾಯಿಸೋಣ.
American President John F Kennedy ने कहा था कि American roads are not good because America is rich, but America is rich because American roads are good. Road से प्रॉस्पेरिटी आती है।
ಸಾರಿಗೆ ಮಂತ್ರಿ ಶ್ರೀ nitingadkari ಅವರು ಹೇಳಿದಂತೆ ರಸ್ತೆ ಸಾರಿಗೆ ಹಾಗೂ ಲೈ ರೈಲು ಸಂಪರ್ಕಗಳು ಎಷ್ಟು ಹೆಚ್ಚು ಉತ್ತಮವಾಗುವೋ ಅಷ್ಟೇ ದೇಶದ ಆರ್ಥಿಕ ವ್ಯವಸ್ಥೆಯು ಸುಲಭ ಹಾಗೂ ತ್ವರಿತವಾಗಿ ಅಭಿವೃದ್ಧಿಗೊಳ್ಳುತ್ತವೆ. ಭಾರತದ ರಾಷ್ಟ್ರೀಯ ಹೆದ್ದಾರಿಯ ಉದ್ದ ಎರಡು ಸಾವಿರದ ಹದಿನಾಲ್ಕರಲ್ಲಿ ತೊಂಬತ್ತೊಂದು ಸಾವಿರದ ಇನ್ನೂರ ಎಂಬತ್ತೇಳು ಕಿಲೋಮೀಟರ್ನಷ್ಟಿದ್ದಿದ್ದು, ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಒಂದು ಲಕ್ಷದ ನಲವತ್ತಾರು ಸಾವಿರದ ನೂರ ನಲವತ್ತೈದು ಕಿಲೋಮೀಟರ್ಗಳಷ್ಟಾಗಿದೆ. ಅಂದರೆ ಕಳೆದ ಹತ್ತು ವರ್ಷಗಳಲ್ಲಿ ಶೇಕಡ ಅರವತ್ತಕ್ಕಿಂತ ಹೆಚ್ಚು ಉದ್ದದ ರಸ್ತೆಯನ್ನು ಅಭಿವೃದ್ಧಿಪಡಿಸಲಾಗಿದೆ. ಇದು ಪ್ರಸಕ್ತ ಹಣಕಾಸಿನ ವರ್ಷ ಮುಗಿಯುವಷ್ಟರಲ್ಲಿ ಒಂದು ಲಕ್ಷದ ಅರವತ್ತೊಂದು ಸಾವಿರದ ಮುನ್ನೂರ ಐವತ್ತು ಕಿಲೋಮೀಟರ್ ತಲುಪುವ ನಿರೀಕ್ಷೆ ಇದೆ. ವೀಕ್ಷಕರೇ, ಭಾರತ ಸುಮಾರು ಅರವತ್ತಾರು ಪಾಯಿಂಟ್ ಎಪ್ಪತ್ತೊಂದು ಲಕ್ಷ ಕಿಲೋಮೀಟರ್ಗಳಷ್ಟು ಉದ್ದದ ರಸ್ತೆ ಹೊಂದಿದ್ದು ಪ್ರಪಂಚದಲ್ಲೇ ಎರಡನೇ ಸ್ಥಾನದಲ್ಲಿದೆ. ಪ್ರತಿನಿತ್ಯ ಕೇವಲ ಹನ್ನೆರಡು ಕಿಲೋಮೀಟರ್ಗಳಷ್ಟು ಆಗುತ್ತಿದ್ದ ರಾಷ್ಟ್ರೀಯ ಹೆದ್ದಾರಿ ಇದೀಗ ಮೂವತ್ತು ಕಿಲೋಮೀಟರ್ಗಳಿಗೂ ಮೀರಿದೆ. ವೀಕ್ಷಕರೇ, ಈ ಮೊದಲು ರೈಲು ನಿಲ್ದಾಣವನ್ನು ಪ್ರವೇಶಿಸುತ್ತಿದ್ದಂತೆಯೇ ಯಾವುದೋ ಕೊಳಚೆ ಪ್ರದೇಶಕ್ಕೆ ಬಂದಂಥ ಅನುಭವ ಆಗ್ತಿತ್ತು. ರೈಲು ಪ್ರಯಾಣ ಒಂದು ರೀತಿಯ ಶಿಕ್ಷೆನೇ ಅಂತ ಅನಿಸ್ತಿತ್ತು. ಆದರೆ ಕಳೆದ ಹತ್ತು ವರ್ಷಗಳಲ್ಲಿ ಆದ ಬದಲಾವಣೆ ಈ ಚಿತ್ರಣವನ್ನೇ ಬದಲಾಯಿಸಿಬಿಟ್ಟಿದೆ. ಸುರಕ್ಷತೆಯನ್ನು ಹೆಚ್ಚಿಸುವ ದೃಷ್ಟಿಯಿಂದ ಹಲವಾರು ಕ್ರಮಗಳನ್ನು ಕೈಗೊಂಡಿದ್ದು, ಈಗಾಗಲೇ ಐನೂರ ಮೂವತ್ತು ಕಿಲೋಮೀಟರ್ಗಳಿಗಷ್ಟು ಹೆಚ್ಚು ಪ್ರದೇಶಗಳಲ್ಲಿ ಆಟೋಮೆಟಿಕ್ ಸಿಗ್ನಲ್ಗಳನ್ನು ಅಳವಡಿಸಲಾಗಿದೆ.
ಅಮೃತ ಭಾರತ ರೈಲು ನಿಲ್ದಾಣ ಯೋಜನೆಯಡಿಯಲ್ಲಿ ಈಗಾಗಲೇ ಹಲವಾರು ನಿಲ್ದಾಣಗಳನ್ನು ಅಭಿವೃದ್ಧಿಪಡಿಸಲಾಗಿದ್ದು, ಪ್ರತಿಯೊಂದು ನಿಲ್ದಾಣವು ಅದರದೇ ಆದ ಒಂದು ರೀತಿಯ ವಿಶಿಷ್ಟತೆಯಿಂದ ಅತಿ ಸುಂದರವಾಗಿ ಕಾಣುತ್ತವೆ.
सिक्किम के रंगपो रेलवे स्टेशन पर आप लोगों को स्थानीय वास्तुकला का प्रभाव दिखेगा। सिटी गुड़गांव का रेलवे स्टेशन I T के लिए ही समर्पित होगा। यानी अमृत भारत स्टेशन उस शहर की विशेषता से दुनिया को परिचित कराएगा।
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭಿಸಿದ ವಂದೇ ಭಾರತ್ ರೈಲುಗಳು ವಿವಿಧ ರೀತಿಯ ಸೌಲಭ್ಯಗಳನ್ನು ಹೊಂದಿದ್ದು, ರೈಲು ಪ್ರಯಾಣದ ಅನುಭವವನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೇರಿಸಿದೆ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗಿನ ಶಹರಗಳ ಮೆಟ್ರೋ ರೈಲುಗಳ ಉದ್ದ ಕೇವಲ ಇನ್ನೂರ ನಲವತ್ತೆಂಟು ಕಿಲೋಮೀಟರ್ ಇದ್ದಿದ್ದು, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಅವಧಿಯಲ್ಲಿ ಎಂಟುನೂರ ತೊಂಬತ್ತೈದು ಕಿಲೋಮೀಟರ್ಗೆ ಏರಿದೆ. ಈಗಾಗಲೇ ಹನ್ನೆರಡು ಲಕ್ಷ ಕೋಟಿಗೂ ಹೆಚ್ಚು ಹಣ ಹೂಡಿಕೆಯಾಗಿದ್ದು, ಹಿಂದಿನ ಎಲ್ಲ ಗರಿಮೆಗಳನ್ನು ದಾಟಿದ ಮೈಲಿಗಲ್ಲಾಗಿದೆ. ಇತ್ತೀಚೆಗಷ್ಟೇ ವಿವಿಧ ಪರಿಯೋಜನೆಗಳಿಗಾಗಿ ಎಂಬತ್ತೈದು ಸಾವಿರ ಕೋಟಿಗಿಂತ ಅಧಿಕ ಹಣವನ್ನು ಬಿಡುಗಡೆ ಮಾಡಲಾಗಿದೆ. ಪ್ರತಿ ಗಂಟೆಗೆ ನೂರ ಅರವತ್ತರಿಂದ ನೂರ ಎಂಬತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ವಂದೇ ಭಾರತ್ ರೈಲುಗಳನ್ನು ಈಗಾಗಲೇ ಐವತ್ತಕ್ಕಿಂತ ಹೆಚ್ಚು ಕಡೆಗಳಲ್ಲಿ ಪ್ರಾರಂಭಿಸಲಾಗಿದೆ. ಈವರೆಗೂ ಸರಕು ಸಾಗಣೆಯ ರೈಲುಗಳು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗುವಷ್ಟರಲ್ಲಿ ತುಂಬ ಸಮಯ ತೆಗೆದುಕೊಳ್ಳುತ್ತಿತ್ತು. ಈ ಸಮಸ್ಯೆಯನ್ನು ನಿವಾರಿಸಲು ಇದೀಗ ಪ್ರತ್ಯೇಕ ಫ್ರೈಟ್ ಕಾರಿಡಾರ್ ನಿರ್ಮಿಸಲಾಗುತ್ತಿದ್ದು, ದಿನಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟರ್ ಸಾಗುತ್ತಿದ್ದ ಸರಕು ಸಾಗಣೆ ರೈಲುಗಳ ವೇಗ ಇದೀಗ ಎಂಬತ್ತರಿಂದ ಎಂಬತ್ತೈದು ಕಿಲೋಮೀಟರ್ ಆಗಿದೆ. ವೀಕ್ಷಕರೇ, ಪ್ರಪಂಚದಲ್ಲಿ ಅತಿ ಎತ್ತರದ ರೈಲು ಸೇತುವೆ ಭಾರತದಲ್ಲಿ ನಿರ್ಮಾಣವಾಗುತ್ತಿದೆ ಎಂದು ನಂಬುತ್ತೀರಾ? ನಂಬಲೇಬೇಕು. ಕಾಶ್ಮೀರದಲ್ಲಿ ನಿರ್ಮಾಣವಾಗುತ್ತಿದ್ದ ಚೆನಾಬ್ ರೈಲ್ವೆ ಸೇತುವೆ ಪ್ರಪಂಚದಲ್ಲೇ ಅತಿ ಎತ್ತರವಾದದ್ದು. ಸುಮಾರು ಒಂದೂವರೆ ಕಿಲೋಮೀಟರ್ ಉದ್ದದ ಸೇತುವೆ ಚೆನಾಬ್ ನದಿಯಿಂದ ಒಂದು ಸಾವಿರದ ಒಂದು ನೂರ ಎಪ್ಪತ್ತೆಂಟು ಅಡಿಗಳಷ್ಟು ಎತ್ತರದಲ್ಲಿ ನಿರ್ಮಿತವಾಗುತ್ತಿದೆ. ಒಂದು ಸಮಯದಲ್ಲಿ ಕೊರೋನಾದಿಂದ ಇಡೀ ವಿಶ್ವವೇ ಬಳಲುತ್ತಿದ್ದಾಗ ಭಾರತ ತನ್ನದೇ ಆದ ವ್ಯಾಕ್ಸಿನ್ ತಯಾರಿಸಿ ಭೇಷ್ ಎನ್ನಿಸಿಕೊಂಡಿತು. ಇದನ್ನು ಸಹಿಸಲಾಗದ ಹಲವು ಜನ ವ್ಯಾಕ್ಸಿನ್ನ ಪ್ರಭಾವದ ವಿಷಯದಲ್ಲಿ ಸುಳ್ಳು ಸುದ್ದಿಗಳನ್ನು ಹರಡುವ ಪ್ರಯತ್ನವನ್ನೂ ಮಾಡಿದರು.
India can't
कई क्षेत्रों से वैक्सीन को लेकर भ्रम और अफवाहों की जानकारी चिंता बढ़ाती है।
हम वैक्सीन बनाएंगे, हमारी अपनी भारत की वैक्सीन।
ಆದರೆ ಭಾರತ ತನಗಷ್ಟೇ ಅಲ್ಲ, ವಿಶ್ವದ ಹಲವು ರಾಷ್ಟ್ರಗಳಿಗೂ ವ್ಯಾಕ್ಸಿನ್ ಕಳುಹಿಸಿ ಮಾನವೀಯತೆಯನ್ನೇ ಮೆರೆಯಿತು. Chandrayaan ಮೂರು ಉಪಗ್ರಹದ ಯಶಸ್ವಿ ಉಡಾವಣೆ ಭಾರತ ಬಾಹ್ಯಾಕಾಶ ತಂತ್ರಜ್ಞಾನದಲ್ಲೂ ಯಾವುದೇ ಮುಂದುವರಿದ ದೇಶಗಳಿಗಿಂತ ಕಡಿಮೆ ಇಲ್ಲ ಎನ್ನುವುದನ್ನು ವಿಶ್ವಕ್ಕೇ ತಿಳಿಸಿಕೊಟ್ಟಂತಾಯಿತು. ವಿಷಾದದ ವಿಷಯವೆಂದರೆ ನಮ್ಮ ನೆರೆ ರಾಷ್ಟ್ರಗಳು ಇದನ್ನೇ ತಮ್ಮ ದೇಶದ ಪರಿಸ್ಥಿತಿಗೆ ಹೋಲಿಸಿ ವ್ಯಂಗ್ಯ ಮಾಡುವುದನ್ನು ನೋಡಿದರೆ ಯಾರೂ ನಗದೇ ಇರಲಾರರು.
वो तो पैसे लगा के जा रहे हैं ना, हम तो ऑलरेडी चांद पे रह रहे हैं, आपको नहीं पता?
हाँ हाँ। नहीं, मतलब क्या, हम कैसे, हम तो चांद पे नहीं रह रहे।
अच्छा मुझे बताया चांद पे क्या नहीं है जो इधर है, इधर नहीं है, बताया मुझे।
नहीं, मतलब मैं समझा नहीं आपकी बात।
चांद पे पानी है?
पानी नहीं है।
हाँ तो इधर भी नहीं है। वहाँ पे गैस है?
<laughs> नहीं, गैस सही है।
इधर भी नहीं है। वहाँ पे बिजली है?
नहीं।
ये अभी देखे लाइट नहीं।
ವೀಕ್ಷಕರೇ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.